kushtagi ತಾಲೂಕಿನ ನಿಡಶೇಸಿ ಕೆರೆ ಭರ್ತಿಯಾಗುವ ಸಂದರ್ಭದಲ್ಲಿ ಕೆನಾಲ್ ಗೇಟ್ ಕಟ್ಟಾಗಿ ಅಪಾರ ಪ್ರಮಾಣದ ನೀರು ಪೋಲಾದ ಘಟನೆ ನಡೆದಿದೆ. ಶನಿವಾರ ಬೆಳಗಿನ ಜಾವ ಭಾರೀ ಪ್ರಮಾಣದ ಮಳೆಯಾಗಿತ್ತು. ನಿಡಶೇಸಿ ಕೆರೆ ಕಟ್ಟಿ ಕೋಡಿ ಹರಿಯುವಷ್ಟು ಯಥೇಚ್ಛವಾಗಿ ನೀರು ಹರಿದು ಬಂದಿತ್ತು. ಆದರೆ ಯಾರೋ ಕಿಡಿಗೇಡಿಗಳು ಮುಖ್ಯ ಕೋಡಿ ಪಕ್ಕದ ಕೆನಾಲ್ನ ವಾಲ್ ಗೇಟ್ ಕತ್ತರಿಸಿರುವುದರಿಂದ ಇಪ್ಪತ್ನಾಲ್ಕು ಗಂಟೆ ಕಾಲ ಕೆರೆಯಿಂದ ಅಪಾರ ಪ್ರಮಾಣದ ನೀರು ಕೆನಾಲ್ ಮೂಲಕ ವಣಗೇರಿ ಹಳ್ಳಕ್ಕೆ ಹರಿದು ಹೋಗಿದೆ. ಇದನ್ನು ಗಮನಿಸಿದ ಅಕ್ಕಪಕ್ಕದ ರೈತರು ಆತಂಕಗೊಂಡು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಆದರೆ ಎ ಡಬಲ್ ಇ ಶ್ರೀನಿವಾಸ್ ಕೆರೆ ಕಾಯುತ್ತಾ ಕುಳಿತಿರಲು ಆಗುತ್ತಾ, ಕೆರೆ ಅಭಿವೃದ್ಧಿಗೆ ಯಾವುದೇ ಅನುದಾನ ಬಂದಿಲ್ಲ ಎಂಬ ಉಡಾಫೆ ಉತ್ತರ ನೀಡಿ ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ ಎಂದು ರೈತರು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಪಾರ ಪ್ರಮಾಣದ ನೀರು ವಣಗೇರಿ ಹಳ್ಳಕ್ಕೆ ಹರಿದ ಪರಿಣಾಮ ಕೆರೆಯಲ್ಲಿ ಶೇಕಡ ಅರವತ್ತರಷ್ಟು ಮಾತ್ರ ನೀರು ಉಳಿದಿದೆ. ಕೆರೆ ಭರ್ತಿಯಾಗಿದ್ದರೆ ಕುಡಿಯುವ ನೀರು ಪೂರೈಕೆ ಸೇರಿದಂತೆ ಕೆರೆ ಸುತ್ತಮುತ್ತಲಿನ ಹಳ್ಳಿಗಳ ಹಾಗೂ ಕೃಷಿ ಜಮೀನುಗಳ ಕೊಳವೆ ಬಾವಿಗಳ ಅಂತರ್ಜಲ ವೃದ್ಧಿಯಾಗುತ್ತಿತ್ತು. ಜೊತೆಗೆ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾಗುತ್ತಿತ್ತು. ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಕೆನಾಲ್ ಗೇಟ್ ಬಂದ್ ಮಾಡಬೇಕು, ಜೊತೆಗೆ ಕೆರೆ ರಕ್ಷಣೆಗೆ ಕಾವಲುಗಾರರನ್ನು ನೇಮಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಕೆರೆ ನೀರು ಪೋಲಾಗುತ್ತಿರುವುದು ತಮ್ಮ ಗಮನಕ್ಕೆ ಬಂದ ಕೂಡಲೇ ಮುನಿರಾಬಾದ್ ಜೆಇ ರಾಜಶೇಖರ್ ಕಟ್ಟಿಮನಿ ಎಂಬುವರನ್ನು ಕರೆಯಿಸಿ ವಾಲ್ಗೇಟ್ ಬಂದ್ ಮಾಡಿಸಿರುವೆ ಎಂದು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು, ಸಣ್ಣ ನೀರಾವರಿ ಇಲಾಖೆಗೆ ಕಾರ್ಯನಿರ್ವಾಹಕ ಇಂಜಿನಿಯರ್, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಉಸ್ತುವಾರಿಯಾಗಿ ಬಂದಿದ್ದಾರೆ. ಸದ್ಯ ಒಬ್ಬರೇ ಇಂಜಿನಿಯರ್ ಇದ್ದು ಇಲಾಖೆಯಿಂದ ಸರಿಯಾಗಿ ಕಾರ್ಯನಿರ್ವಹಣೆಯಾಗುತ್ತಿಲ್ಲ. ಇಲಾಖೆ ಇದ್ದು ಇಲ್ಲದಂತಾಗಿದೆ. ಅದನ್ನು ವಿಲೀನಗೊಳಿಸುವುದು ಉತ್ತಮ ಎಂದರು. ಈ ಕುರಿತು ಮಂತ್ರಿಗಳ ಗಮನಕ್ಕೂ ತಂದಿದ್ದೇನೆ. ಇಲಾಖೆಗೆ ನೂತನ ಅಧಿಕಾರಿಯ ನಿಯೋಜಿಸುವುದಾಗಿ ತಿಳಿಸಿದ್ದಾರೆ. ಕಾದು ನೋಡಬೇಕಿದೆ ಎಂದು ಹೇಳಿದರು.
ಈ ನಮೂನಿ ನೀರು ಹೊಂಟ ಸರ್, ಇದು ಗೇಟ್ ಕಿತ್ತು ಬಿಡೋದು ಸರ್. ಇದು ಇದಕ್ಕೆ ಯಾರು ಹೇಳಾರಿಲ್ಲ, ಕೇಳಾರಿಲ್ಲ. ಏನು ರೀ, ಎ ಡಬ್ಲ್ಯೂ ಆರ್ ಅವರೆಲ್ಲ ಹೇಳಿದಂದ್ರೆ ಇದು ಇ- ಕೆರೆ ತುಂಬಿ ಕೊ- ಕಡೆ ಕೋಡಿಗೆ ಬರೋದು ಸರ್. ಇದು ನೀರು ನೀರು ಏಕ ಎರಡು ದಿವಸ ಸರ್ ಕಂಟಿನ್ಯೂ ಹೊಂಟತ್ತ, ಯಾರು ನೋಡೇ ಇಲ್ಲ ಸರ್ ಇದನ್ನು. ಹಾಂ, ಯಾಕೆ ಕೆರೆ ತುಂಬೋದು ಅಂತಂದು ನಾವು ಈ ಕಡೆ ಬಂದ್ವಿ, ಬಂದ್ರ ಹೊತ್ನ್ಯಾಗ ನೀರು ಹೊಂಟಿತ್ತಿದ್ದು ನಮ್ಗೆ ಗೊತ್ತಾಗಲ್ಲ ಸರ್ ಅದು. ಏನು, ಇದಕ್ಕೆ ಯಾರೋ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿ ಸರ್, ಪುಣ್ಯ ಬರುತ್ತಾ.